ನಮಸ್ಕಾರ ವೀಕ್ಷಕರೇ, ಪನ್ನೇರಳೆ ಹಣ್ಣು ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೇನು ಉಪಯೋಗ ಅಂತ ನೋಡೋಣ. ಪನ್ನೇರಳೆ ಹಣ್ಣಿನಲ್ಲಿ ನೀರಿನ ಅಂಶ ಹೆಚ್ಚಿದ್ದು ಡಿಹೈಡ್ರೇಷನಿಂದ ಕಾಪಾಡುತ್ತದೆ ಮತ್ತು ಬಾಡಿ ಟೆಂಪ್ರೇಚರ್ ಕೂಲ್ ಆಗಿರುವಂತೆ ಮಾಡುತ್ತದೆ. ಕಿಡ್ನಿ ಮತ್ತು ಲಿವರಲ್ಲಿರುವ ಟಾಕ್ಸಿನ್ ಅಂಶವನ್ನು ಹೊರಹಾಕಲು, ಅಂದರೆ ಡಿಟಾಕ್ಸಿಫಿಕೇಷನ್ ಮಾಡಲು ಸಹಾಯ ಮಾಡುತ್ತದೆ. ಪನ್ನೇರಳೆ ಹಣ್ಣಿನಲ್ಲಿ ಜಾಂಬೋಸಿನ್ ಅಂಶ ಇದ್ದು ಸ್ಟಾರ್ಚಿಂದ ಶುಗರ್ ಆಗಿ ಕನ್ವರ್ಟ್ ಆಗುವುದನ್ನು ರೆಗ್ಯುಲೇಟ್ ಮಾಡುತ್ತದೆ. ಇದರಿಂದ ಬ್ಲಡ್ ಶುಗರ್ ಲೆವೆಲ್ ನಿಯಂತ್ರಣ ಮಾಡಲು ಸಹಾಯ ಮಾಡುತ್ತದೆ. ಈ ಹಣ್ಣಿನಲ್ಲಿ ಕ್ಯಾಲ್ಶಿಯಂ ಮತ್ತು ಐರನ್ ಅಂಶ ಇದ್ದು ಬೋನ್ ಹೆಲ್ತ್ಗೆ ಒಳ್ಳೆಯದು, ಬೋನ್ ಸ್ಟ್ರಾಂಗ್ ಆಗಿರುವಂತೆ ಮಾಡುತ್ತದೆ. ಪನ್ನೇರಳೆ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಅಂಶ ಹೆಚ್ಚಿದ್ದು ಕೊಲೆಸ್ಟ್ರಾಲ್ ರೆಗ್ಯುಲೇಟ್ ಮಾಡಲು ಸಹಾಯ ಮಾಡುತ್ತದೆ. ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ವೈಟಮಿನ್ ಸಿ ಅಂಶ ಇದ್ದು ಪನ್ನೇರಳೆ ಹಣ್ಣಿನಲ್ಲಿರುವ anti oxidant immunity system boost ಮಾಡಲು ಸಹಾಯ ಮಾಡುತ್ತದೆ. ಪನ್ನೇರಳೆ ಹಣ್ಣಿನಲ್ಲಿರುವ ಫೈಬರ್ ಅಂಶ ವೆಯ್ಟ್ ಲಾಸ್ ಮಾಡಲು ಸಹಾಯ ಮಾಡುತ್ತದೆ. ಇದರಲ್ಲಿ ವೈಟಮಿನ್ ಎ ಅಂಶ ಇದ್ದು ಕಣ್ಣಿನ ದೃಷ್ಟಿಗೆ ಒಳ್ಳೆಯದು. ಪನ್ನೇರಳೆ ಹಣ್ಣಿನಲ್ಲಿ vitamin B one, vitamin B two, vitamin B three, magnesium, carbohydrates, manganese ಅಂಶ ಇದ್ದು ಆಯುರ್ವೇದ ಮೆಡಿಸಿನಲ್ಲಿ ಉಪಯೋಗ ಮಾಡುತ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಪನ್ನೇರಳೆ ತಿನ್ನೋದ್ರಿಂದ ಹೆಲ್ತಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಇದೇ ಥರದ ಯೂಸ್ಫುಲ್ ಇನ್ಫಾರ್ಮೇಷನ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.